ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಎಲ್ರಿಗೂ ಗುಡ್ ಈವ್ನಿಂಗ್ ಅಂತ ಹೇಳ್ತಾ ಇವಾಗ ಐದು ನಲ್ವತ್ತು ಟೈಮು. ಈ ಟೈಮಲ್ಲಿ ನಾವು harapanahalli bus ನಿಲ್ದಾಣ ಲಾಗ್ ಮಾಡ್ತಾರೆ ನೋಡಿ. harapanahalli bus ನಿಲ್ದಾಣ ನೋಡಿ, ಫಸ್ಟ್ ಒಂದು ಗಾಡಿ ಇಲ್ಲಿ ಹೋಗ್ತದೆ ನೋಡಿ. harapanahalli ಹಡಗಲಿ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ. harapanahalli ಹಡಗಲಿ ರಾಜಹಂಸ ಗಾಡಿ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ. ಎಕ್ಸ್ ರಾಜಹಂಸ ಗಾಡಿ, ಈಗ ಪ್ರೆಸೆಂಟ್ ರಾಜಹಂಸನೇ, ಬಟ್ ಬಿ ಎಸ್ ತ್ರೀ ಗಾಡಿ ಇದು, ರಾಜಹಂಸ ಗಾಡಿ ನೋಡಿ. harapanahalli ಹಡಗಲಿ ಗಾಡಿ. ಆಮೇಲೆ ಇಲ್ಲಿ ಗಾಡಿ ನೋಡಿ, ಎಷ್ಟು ಬಿ ಎಸ್ ಫೋರ್ ಗಾಡಿ ಒಂದು ಬಂದಿರೋ ಗಾಡಿ ಜಸ್ಟ್ ಇವಾಗ. ಇದು ಬಂದ್ಬಿಟ್ಟು ದಾವಣಗೆರೆ ಹಡಗಲಿ ಗಾಡಿ ನೋಡಿ. ದಾವಣಗೆರೆ ಹಡಗಲಿ, ದಾವಣಗೆರೆ ಹರಿಹರ harapanahalli ಹಡಗಲಿ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ, ಹಡಗಲಿ ಡಿಪೋ ನೋಡಿ ಕಾಣಿಸೋದು ದಾವಣಗೆರೆ ಹಡಗಲಿ. ನೆಕ್ಸ್ಟ್ ಈಗ ಒಂದಿಷ್ಟು ಗಾಡಿಗಳು ಬಂದಿದ್ದಾವೆ ಫ್ರೆಂಡ್ಸ್, ನೋಡೋಣ ಯಾವ ಗಾಡಿ ಬಂದಿದೆ ಅಂತ. ಒಳಗಡೆ ಒಂದು ಎರಡು ಮೂರು ಕೆ ಎಸ್ ಆರ್ ಟಿ C ಗಾಡಿ ಇದೆ. ಪ್ಲಸ್ ಟೋಟಲು ಆರು ಅಂಕಣ ಇದಾವೆ ಇಲ್ಲಿ. ಆಲ್ಮೋಸ್ಟು ಇದು ಮೇನ್ ರೋಡಲ್ಲಿ ಬರೋದು, ಶಿವಮೊಗ್ಗ ಹೊಸಪೇಟೆ ರೋಡಲ್ಲಿ ಎಲ್ಲ ಆಲ್ಮೋಸ್ಟ್ ರಾಂಗ್ ರೂ ಲಾಂಗ್ ರೂಟ್ ಬ ಗಾಡಿಗಳೇ ಜಾಸ್ತಿ ಇರೋದು ಇಲ್ಲಿ ನೋಡಿ. ಇಲ್ಲಿರೋ ಗಾಡಿ ಧರ್ಮಸ್ಥಳ ಹೊಸಪೇಟೆ ಗಾಡಿ ನೋಡಿ, ಧರ್ಮಸ್ಥಳ ಡಿಪೋ ಅಂತ ಅಪಡತ್ ಫ್ರೆಂಡ್ಸ್ ಗಾಡಿ. ದುರ್ಗದ ಹುಲಿ ಅಂತೇಳಿ ಬ ಎಲ್ಲ ಸ್ಟಿಕರಿಂಗ್ ಮಾಡಿದ್ದಾರೆ. ಧರ್ಮಸ್ಥಳ, ಮೂಡಿಗೆರೆ, ಶಿವಮೊಗ್ಗ, ಸಾರಿ ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, harapanahalli, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ ಗಾಡಿ ನೋಡಿ. ಪುತ್ತೂರು ವಿಭಾಗ ಹೊಸಪೇಟೆ ಡಿಪೋ ಇಲ್ಲಿರೋ ಗಾಡಿ. ಧರ್ಮಸ್ಥಳ ಹೊಸಪೇಟೆ ಡಿಪೋ, ಸಾರಿ ಪುಸ್ ಪುತ್ತೂರು ವಿಭಾಗ ಧರ್ಮಸ್ಥಳ ಡಿಪೋ, ಹೊಸಪೇಟೆ ಡಿಪೋ ಅಲ್ಲ, ಧರ್ಮಸ್ಥಳ ಡಿಪೋ, ಧರ್ಮಸ್ಥಳ ಹೊಸಪೇಟೆ ಗಾಡಿ ನೋಡಿ. ನೋಡಿ ಅಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ರಾಜಹಂಸ ಗಾಡಿ ಅದು. ಇವಾಗ ಡಿಪೋ ಹೋಗ್ತಾ ಇದೆ. ಮೋಸ್ಟ್ಲಿ ಅದು harapanahalli ಹಡಗಲಿ ಗಾಡಿ ಇರ್ತದೆ ಆಪ್ರೇಟ್ ಮಾಡಿದೆ. ಇವಾಗ ಬಂದು ಮತ್ತೆ ಬೆಂಗಳೂರು ಹೋಗುತ್ತೆ ಫ್ರೆಂಡ್ಸ್ ಗಾಡಿ ಅದು. harapanahalli ಬೆಂಗಳೂರು, ಹಡಗಲಿ harapanahalli ಬೆಂಗಳೂರು ಗಾಡಿ ನೋಡಿ ಅದು. ನೆಕ್ಸ್ಟ್ ಇಲ್ಲಿರೋ ಗಾಡಿ ನೋಡಿ, ಕೊಪ್ಪಳ ಹರಿಹರ ದಾವಣಗೆರೆ ಗಾಡಿ ನೋಡಿ. ಕೊಪ್ಪಳ, ಮುಂಡ್ರಿಗಿ, ಹಡಗಲಿ, harapanahalli, ಹರಿಹರ, ದಾವಣಗೆರೆ ಗಾಡಿ ಇಲ್ಲಿರೋ ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾರೆ ನೋಡಿ, ಮೂಡಿಗೆರೆ ಡಿಪೋ ಒಂದು ಗಾಡಿ ಬಂದಿದೆ ಇವಾಗ. ಹುನಗುಂದ ಮೂಡಿಗೆರೆ ಗಾಡಿ ಅಂತ ಹಿಂದೆ ಇರೋ ಬೋರ್ಡು, ಬಟ್ ಮುಂದೆ ಯಾವುದಿದೆ ನೋಡೋಣ. ಗಾಡಿ ಜಸ್ಟ್ ಬಂದಿರೋ ಗಾಡಿ ಇದು. ಮೋಸ್ಟ್ಲಿ ಮೂಡಿಗೆರೆ ಹುನಗುಂದ ಇರಬೇಕದು. ಎಸ್ ಇಲ್ಲ, ಹುನಗುಂದ ಮೂಡಿಗೆರೆನೇ ಇದೆ ಇಲ್ಲಿ ಫ್ರೆಂಡ್ಸ್. ಇಲ್ಲಿನ ಬೋರ್ಡು ಹುನಗುಂದ ಮೂಡಿಗೆರೆ ನೋಡಿ. ಹುನಗುಂದ, ಇಲಿಕಲ್ಲು, ಕುಷ್ಟಗಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, harapanahalli, ಹರಿಹರ, ಶಿವಮೊಗ್ಗ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ ನೋಡಿ. ಮೂಡಿಗೆರೆ ಡಿಪೋ ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಗ್ರಾಮಾಂತರ ಸಾರಿಗೆ ಇದು. ಮತ್ತೊಂದು ಇಲ್ಲಿನ ಬರ್ತಾ ಇರೋದು ಇದು ಗ್ರಾಮಾಂತರ ಸಾರಿಗೆ ನೋಡಿ. ಎರಡು ಗಾಡಿ ಅಲ್ಲಿ ಏನು ಎರಡು ಗಾಡಿ ನಿಂತು ಬರ ಬರ್ತಾ ಇದೆ. ಇದು harapanahalli ಡಿಪೋ ಗಾಡಿ, ಗ್ರಾಮಾಂತರ ಸಾರಿಗೆ. ಹಲವಾಗಲು ಅಂತ harapanahalli. ನಮ್ಮ ಅಲ್ಲಿ ಅಶ್ವಮೇಧ ನಾನ್ ಸ್ಟಾಪ್ ಗಾಡಿ ಬರ್ತದೆ ನೋಡಿ. ಅಶ್ವಮೇಧ ಕ್ಲಾಸಿಕ್ ಗಾಡಿ, ಮೈಸೂರು ಹೊಸಪೇಟೆ ಗಾಡಿ ನೋಡಿ. ಮೈಸೂರು ಹೊಸಪೇಟೆ ಗಾಡಿ ಇದು ಬರ್ತಾ ಇರೋ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ.
Mysuru Hosapete via K R Pete, C R Patna, Arsikere, Kadur, Shivamogga, Harihara, Harapanahalli, Hagaribommanahalli, Hosapete ಗಾಡಿ. ಮೈಸೂರು ಹೊಸಪೇಟೆ, ಇದು ಧರ್ಮಸ್ಥಳ ಹೊಸಪೇಟೆ ನೋಡಿ ಫ್ರೆಂಡ್ಸ್ ಗಾಡಿ. ಎರಡು ಗಾಡಿ ಹೋಗ್ತಾ ಇರೋದು. ಈಗ ಈ ಗಾಡಿ ರಿವರ್ಸ್ ತೆಗಿತಾ ಈಗ ಆಲ್ರೆಡಿ. ನೋಡಿ harapanahalli ದಾವಣಗೆರೆ ಗಾಡಿ ಇದು ನಾನ್ ಸ್ಟಾಪ್ ಗಾಡಿ ನೋಡಿ. ವಯಾ ಬೆಂಡಿಗೆರೆ ಕೆಂಚಿಗೆರೆ ನೋಡಿ. harapanahalli ದಾವಣಗೆರೆ ವಯಾ ಬಂದ್ಬಿಟ್ಟು ಡಿಫ್ರೆಂಟ್ ವಯಾ ಅದು, ಕೆಂಚಿಗೆರೆ ಬೆಂಡಿಗೆರೆ ನೋಡಿ ಇಲ್ಲಿ ಬಂದರೆ ಗಾಡಿ. ಫಸ್ಟ್ ನೋಡಿ ದಾವಣಗೆರೆ ಹಡಗಲಿ ಗಾಡಿನೇ ಮೂವ್ ಆಗ್ತದೆ ಗಾಡಿ, ಆಲ್ರೆಡಿ ಸ್ಟಾರ್ಟ್ ಆಗ್ತದೆ ದಾವಣಗೆರೆ ಹಡಗಲಿ ಗಾಡಿ. ಇಲ್ಲಿರೋದು ನೋಡಿ ಮೂವ್ ಮಾಡ್ತಾ ಇದ್ದಾರೆ ನೋಡಿ, ಈಗ ಆಲ್ರೆಡಿ ಹೋಗ್ತಾ ಇದೆ ಗಾಡಿ ದಾವಣಗೆರೆ ಹಡಗಲಿ ಗಾಡಿ. ಅದಾಗಿ ಮತ್ತೆ ಅಲ್ಲಿ ಈಗ ಬಂದರೆ ಗಾಡಿ ಒಂದು ನಾನು ನಾರ್ಮಲ್ ಗಾಡಿ ಬಂದಿದೆ ಒಂದು, ನೋಡೋಣ ಯಾವ ಗಾಡಿ ಅಂತೇಳಿ. ಒಂದು ಎರಡು ಮೂರು ಗಾಡಿ ಬಂದಿದೆ ಮತ್ತೆ ವಾಪಸ್ಸು. ಒಂದು ಗ್ರಾಮಾಂತರ ಸಾರಿಗೆ ಆಲ್ಮೋಸ್ಟು ರಾಣೆಬೆನ್ನೂರು ಹಡ harapanahalli ಗಾಡಿ ಒಂದು ಬಂದಿರೋದು. ಆಮೇಲೆ ಇಲ್ಲಿರೋ ಗಾಡಿ harapanahalli ಹಲುವಾಗಲು ಗಾಡಿ, harapanahalli ಹಲುವಾಗಲು ಒಂದು ಗಾಡಿ ಬಂದಿರೋ ಗಾಡಿ ಇದು harapanahalli ಹಲುವಾಗಲು. ಇಲ್ಲೊಂದು ಗಾಡಿ ನಿಂತಿರೋದು ಹೊಳಲು harapanahalli ಗಾಡಿ ನೋಡಿ. ಇದು ವಯ ಬಂದ್ಬಿಟ್ಟು ಯಾರಡ ಹುಲಿಕಟ್ಟಿ ನೋಡಿ, harapanahalli ಡಿಪೋ ಗಾಡಿ, ಹೊಳಲು harapanahalli ಗಾಡಿ ಜಸ್ಟ್ ಬಂದಿರೋ ಗಾಡಿ. ಆಮೇಲೆ ಇಲ್ಲಿ ಒಂದು ಗಾಡಿ ಬಂದಿದೆ ಇವಾಗ ರಾಣೆಬೆನ್ನೂರು harapanahalli ಅಂತೇಳಿ ಗ್ರಾಮಾಂತರ ಸಾರಿಗೆ ಇದು. ನೋಡೋಣ ನೋಡಿ ಫ್ರೆಂಡ್ಸ್, ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ರಾಣೆಬೆನ್ನೂರು harapanahalli ವಯ ಅರವಿ ಹಲವಾಗಲು ಕುಂಚೂರು ನೋಡಿ. ರಾಣೆಬೆನ್ನೂರು harapanahalli ಗಾಡಿ ಬಿ ಎಸ್ ಫೋರ್ ಗಾಡಿ ಇದು, ಅಶೋಕ್ ಲೇಲ್ಯಾಂಡ್ ಗಾಡಿ ನೋಡಿ. ರಾಣೆಬೆನ್ನೂರು harapanahalli ಗಾಡಿ ನೋಡಿ. ಇವಾಗ ಹುನಗುಂದ ಗಾಡಿನೂ ಹೋಗ್ತಾ ಇದೆ, ಹುನಗುಂದ ಮೂಡಿಗೆರೆ ಗಾಡಿ ಮೂವ್ ಆಗ್ತಾದೆ. ಹುನಗುಂದ ಮೂಡಿಗೆರೆ ಗಾಡಿ ಮೂವ್ ಆಗ್ತಾದೆ ನೋಡಿ ಅದು ಗಾಡಿ. ಅದಾಗಿ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಇವಾಗ harapanahalli ಹರಿಹರ ಗಾಡಿ ಬಂದಿದೆ, ಹರಿಹರ ಡಿಪೋ ಗಾಡಿ ನೋಡೋಣ ಫ್ರೆಂಡ್ಸ್. ನೋಡಿ ಇದು ಹರಿಹರಿಂದ ಹರಿಹರ harapanahalli ಅಂತೇಳಿ ಕೇಸಿ ಬೋರ್ಡ್ ಹಾಕೊಂಬಂದು ಅಲ್ಲಿಂದ ಇಲ್ಲಿಂದ ನೋಡಿ ಹರಿಹರ ಕುಕ್ಕೆ ಸುಬ್ರಹ್ಮಣ್ಯ ಬೋರ್ಡ್ ಹಾಕಿದೆ ನೋಡಿ. ಹರಿಹರ ದಾವಣಗೆರೆ ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ವಯ ಬಂದ್ಬಿಟ್ಟು harapanahalli ಹರಿಹರ ಬಾಡ ಸಂತೆಬೆನ್ನೂರು ಚನ್ನಗಿರಿ ಅಂಜಂಪುರ ಚಿಕ್ಕಮಗಳೂರು ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ನೋಡಿ ಬಂದಿರೋ ಗಾಡಿ. ಇಲ್ಲಿರೋ ಗಾಡಿ ಹರಿಹರ ಕುಕ್ಕೆ ಸುಬ್ರಹ್ಮಣ್ಯ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದಿದೆ ಹೊಸಪೇಟೆ ದಾವಣಗೆರೆ ಗಾಡಿ ನೋಡಿ ಬಂದಿರೋ ಗಾಡಿ ಹೊಸಪೇಟೆ ದಾವಣಗೆರೆ, ಹೊಸಪೇಟೆ ಹಗರಿಬೊಮ್ಮನಹಳ್ಳಿ harapanahalli ಹರಿಹರ ದಾವಣಗೆರೆ ಗಾಡಿ ನೋಡಿ ಜಸ್ಟ್ ಬಂದಿರೋ ಗಾಡಿ ಹೊಸಪೇಟೆ ದಾವಣಗೆರೆ ಗಾಡಿ. ಇದು ಬಂದ್ಬಿಟ್ಟು ಹರಿಹರ ಕುಕ್ಕೆ ಸುಬ್ರಹ್ಮಣ್ಯ ನೋಡಿ ಗಾಡಿ ಇಲ್ಲಿ ಬಂದಿರೋ ಗಾಡಿ. ಅದಾಗಿ ಮತ್ತೆ ಮುಂದೆ ಒಂದು ಸಿಟಿ ಗಾಡಿ ಇದೆ ಗ್ರಾಮಾಂತರ ಸಾರಿಗೆ, ಇದು ನೋಡೋಣ ಯಾವ ಗಾಡಿ ಅಂತೇಳಿ.
ನೋಡಿ ಇಲ್ಲಿರೋ ಗಾಡಿ ಕೊಟ್ಟೂರು ಗಾಡಿ ನೋಡಿ, harapanahalli ಕೊಟ್ಟೂರು ಗಾಡಿ ಇದು, ಸಿಟಿ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮೈಸೂರು ಶಿವಮೊಗ್ಗ ಹೊಸಪೇಟೆ ಗಾಡಿ ಇದೆ, ಪಾಂಡವಪುರ ಡಿಪೋಯಿಂದ ಪಡತ್ತ. ಮೈಸೂರು, ಕೆ ಆರ್ ಪೇಟೆ, ಚನ್ನರಾಯಪಟ್ಟಣ, ಅರಸೀಕೆರೆ, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, harapanahalli, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ ಗಾಡಿ ನೋಡಿ. ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ ಇದು, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ. ಮೈಸ್ ಮಂಡ್ಯ ವಿಭಾಗ, ಪಾಂಡವಪುರ ಡಿಪೋ ಗಾಡಿ ನೋಡಿ. ಇಲ್ಲಿ ಸ್ಕ್ರೀನಲ್ಲಿ ಬರ್ತಾ ಇದೆ, ಆಮೇಲೆ ಬೋರ್ಡು ಇದೆ ಕೆಳಗಡೆ, ಬಿ ಎಸ್ ಸಿಕ್ಸ್ ಗಾಡಿ. ಆಮೇಲೆ ಅದಾಗಿಂದ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಈಗ ನೋಡಿ, ಇಲ್ಲಿ ಬರೋದು ಯಾದಗಿರಿ ದಾವಣಗೆರೆ ಗಾಡಿ ಬಂದಿದೆ. ಯಾದಗಿರಿ ದಾವಣಗೆರೆ, ಯಾದಗಿರಿ, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಕಾರಟಗಿ, ಗಂಗಾವತಿ, ಕಂಪ್ಲಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, harapanahalli, ಹರಿಹರ, ಹೊನ್ನಳ್ಳಿ, ದಾವಣಗೆರೆ, ಸಾರಿ ಹೊನ್ನಳ್ಳಿ ಹೋಗಲ್ಲ, ಹರಿಹರ ದಾವಣಗೆರೆ ನೋಡಿ. Yadgir depot B S four ಗಾಡಿ ನೋಡಿ, ಆಜಾದ್ ಬಾಡಿ ಬಿಲ್ಡ್ ಗಾಡಿ, ಯಾದಗಿರಿ ದಾವಣಗೆರೆ ಗಾಡಿ, ಯಾದಗಿರಿ ಡಿಪೋ. ಅದಾಗ ಇಲ್ಲಿ ಈಗ ಹೊಸಪೇಟೆ ದಾವಣಗೆರೆ ಗಾಡಿ ಸೆಕೆಂಡ್ ಡಿಪೋ ಗಾಡಿ ನೋಡಿ, ಇಲ್ಲಿ ಪಕ್ಕದಲ್ಲಿ ನಿಂತಿರೋದು. ಹಗರಿಬೊಮ್ಮನಹಳ್ಳಿ, harapanahalli, ಹರಿಹರ ವಯ. ಅದಾಗ ಇಲ್ಲಿ ಈಗ ಮತ್ತೆ ಒಂದು ಬಂದಿರೋದು ಬಳ್ಳಾರಿ ರಾಣೆಬೆನ್ನೂರು ಗಾಡಿ ನೋಡಿ, ಬಂದಿರೋ ಗಾಡಿ ಬಳ್ಳಾರಿ ರಾಣೆಬೆನ್ನೂರು ಇಲ್ಲಿ ಬಂದಿರೋ ಗಾಡಿ ಬಳ್ಳಾರಿ ರಾಣೆಬೆನ್ನೂರು, ರಾಣೆಬೆನ್ನೂರು ಡಿಪೋ ಗಾಡಿ ಇದು. ಬಳ್ಳಾರಿ, ಸಂಡೂರು, ಕೂಡ್ಲಿಗಿ, ಕೊಟ್ಟೂರು, harapanahalli, ಹರಿಹರ, ರಾಣೆಬೆನ್ನೂರು ಗಾಡಿ ನೋಡಿ. ಕ್ಲಿಯರಾಗಿ ಬೋರ್ಡ್ ಕಾಣಿಸ್ತದೆ ಇವಾಗ. ಬಳ್ಳಾರಿ ರಾಣೆಬೆನ್ನೂರು ಗಾಡಿ, ಟಾಟಾ ಗಾಡಿ ನೋಡಿ, ಬಿ ಬಿ ಎಸ್ ಫೋರ್ ಗಾಡಿ, ಹಾವೇರಿ ವಿಭಾಗ, ರಾಣೆಬೆನ್ನೂರು ಡಿಪೋ. ನೋಡಿ ಈಗ ಹೊಸಪೇಟೆ ದಾವಣಗೆರೆ ಗಾಡಿ ಮೂವ್ ಆಗ್ತದೆ ಗಾಡಿ. ಅದಾಗಿಂದ ಈಗ ಬಂದಿರೋ ಗಾಡಿ ಬಳ್ಳಾರಿ ರಾಣೆಬೆನ್ನೂರು ಗಾಡಿ, ಮುಂದಿರೋ ಗಾಡಿ. ಗಾಡಿ ದಾವಣಗೆರೆ ಹೊಸಪೇಟೆ ಗಾಡಿ, ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ನೋಡಿದೆ. ದಾವಣಗೆರೆ, ಹರಿಹರ, harapanahalli, ಹಗರಿಬೊಮ್ಮನಹಳ್ಳಿ, ಮರಿಯಮ್ಮನಹಳ್ಳಿ, ಹೊಸಪೇಟೆ ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ. ಬಿ ಎಸ್ ಫೋರ್ ಗಾಡಿ, ಫ್ರಂಟ್ ಡೋರ್ ಗಾಡಿ ಇದು. ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು,
harapanahalli ಹಲವುಗಳು
ದಾವಣಗೆರೆ ಸೆಕೆಂಡ್ ಡಿಪೋ ಅಶೋಕ್ ಲೇಲ್ಯಾಂಡ್ ಗಾಡಿ ನೋಡಿ. ಅದಾಗಿಂದ ಅಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಬಳ್ಳಾರಿ ರಾಣೆಬೆನ್ನೂರು ಗಾಡಿ, ಅದು ಬಿ ಟಾಟಾ ಗಾಡಿ, ಬಿ ಎಸ್ ಫೋರ್ ಗಾಡಿ ನೋಡಿ ಅದು. ಈಗ ಅದು ಮೂವ್ ಆಗ್ತದೆ ಗಾಡಿ. ಫ್ರೆಶ್ ನೋಡಿ, ಇಡೀ ಬಸ್ ಸ್ಟ್ಯಾಂಡಲ್ಲಿ ಸದ್ಯ ಪ್ರೆಸೆಂಟಾಗಿ ಒಂದೇ ಒಂದು ಗಾಡಿ ಅದು. ಈಗ ಅದು ಬ್ಯಾಡಗಿ ರಾಣೆಬೆನ್ನೂರು ಗಾಡಿ ಹೋಯ್ತಂದರೆ ಒಂದು ಗಾಡಿ ನಿಂತಿರೋದು ನೋಡಿ, ಬೇರೆ ಯಾವ ಬಸ್ ಇಲ್ಲ bus stand ತುಂಬ. ನೋಡಿ ಅದು ಸ್ಟಾರ್ಟ್ ಆಗಿದೆ ಗಾಡಿ ಈಗ. Harapanahalli bus stand ಮತ್ತೊಂದು ಗಾಡಿ ಬಂತಿಲ್ಲಿ. ನೋಡಿ, ಬಳ್ಳಾರಿ ಹರಿಹರ ಗಾಡಿ ನೋಡಿ ಇಲ್ಲಿ ಬರ್ತಾರೆ ಗಾಡಿ. ಬಳ್ಳಾರಿ, ಕೂಡ್ಲಿಗಿ, ಸಂಡೂರು, ಕೂಡ್ಲಿಗಿ, harapanahalli, ಹರಿಹರ ಗಾಡಿ ನೋಡಿ ಬಂದಿರೋ ಗಾಡಿ ಜಸ್ಟ್. ಬಳ್ಳಾರಿ, ಸಂಡೂರು, ಕೂಡ್ಲಿಗಿ, harapanahalli, ಹರಿಹರ ಗಾಡಿ.
ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹೊಸಪೇಟೆ ಗಾಡಿ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಣ ಅಂತ ಈ ವಿಡಿಯೋ ಮುಗಿಸ್ತಾ. Thank you so much. ಇಲ್ಲಿ ಬಂದಿರೋ harapanahalli ಮಂಗಳೂರು ಗಾಡಿ ನೋಡಿ ಇದು. harapanahalli, ಹಡಗಲಿ, ರಾಣೆಬೆನ್ನೂರು, ಶಿವಮೊಗ್ಗ, ಉಡುಪಿ, ಮಂಗಳೂರು ಗಾಡಿ. ವಾಯ ಬಂದ್ಬಿಟ್ಟು ಕತ್ತೆಬೆನ್ನೂರು, ಹೊಳಲು, ಮೈಲಾರು, ಗುತ್ತಲ್ಲು, ರಟ್ಟಿಹಳ್ಳಿ, ಮಾಸೂರು, ಶಿಕಾರಿಪುರ, ಮಣಿಪಾಲ್, ಸುರತ್ಕಲ್ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತದೆ harapanahalli ಮಂಗಳೂರು ಗಾಡಿ. ವಯ ಹಡಗಲಿ, ರಾಣೆಬೆನ್ನೂರು, ಶಿವಮೊಗ್ಗ, ಉಡುಪಿ. ಅದಾಗಿ ನೆಕ್ಸ್ಟ್ ಇಲ್ಲೊಂದು ಗಾಡಿ ಬಂದಿದೆ ಜಸ್ಟ್ ಇವಾಗ ಶಿವಮೊಗ್ಗ ಹಡಗಲಿ ಗಾಡಿ ಬಂದಿರೋ ಗಾಡಿ ಈಗ. ಇದು ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, harapanahalli, ಹಡಗಲಿ ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ. ಇಲ್ಲಿ ಗಾಡಿ ಶಿವಮೊಗ್ಗ ಹಡಗಲಿ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ, ಬ್ಯಾಕ್ ಡೋರ್ ಗಾಡಿ ನೋಡಿ. ಹಡಗಲಿ ಡಿಪೋ ಬಂದಿರೋ ಗಾಡಿ ಜಸ್ಟ್ ಈಗ ಬಂದಿರೋ. ಆ ಕಡೆ ಅಲ್ಲಿ ಮುಂದೆ ಕಾಣಿಸೋದು ಹೊಸಪೇಟೆ ಗಾಡಿ ನೋಡಿ. ಇದು ಮಂಗಳೂರು ಗಾಡಿ, ಹೊಸ ಹಡ harapanahalli ಮಂಗಳೂರು ಗಾಡಿ. ಇದು ಮಣಿಪಾಲ್ ಕೂಡ್ಲಿಗಿ ಗಾಡಿ ನೋಡಿ. ಮಣಿಪಾಲ್, ಕುಂದಾಪುರ್, ತೀರ್ಥಹಳ್ಳಿ, ಶಿವಮೊಗ್ಗ, ಹರಿಹರ, harapanahalli, ಕೊಟ್ಟೂರು, ಕೂಡ್ಲಿಗಿ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಗಾಡಿ ಮಣಿಪಾಲ್ ಕೂಡ್ಲಿಗಿ harapanahalli ಡಿಪೋಯಿಂದ ಅಪಡತ್ ಗಾಡಿ ಇದು. ಇದು ನೈಟ್ ಸರ್ವಿಸ್ ಗಾಡಿ. ಇವಾಗ ಡಿಪೋಯಿಂದ ಕೂಡ್ಲಿಗಿ ಹೋಗ್ತದೆ. ಕೂಡ್ಲಿಗೆ ಹೋಗಿ ಅಲ್ಲಿಂದ ವಾಪಸ್ ಬೋರ್ಡ್ ಚೇಂಜ್ ಮಾಡ್ತಾರೆ ನೋಡಿ. ಅಲ್ಲಿಂದ ಕೂಡ್ಲಿಗಿ ಮಣಿಪಾಲ್ ಆಗುತ್ತೆ ಫ್ರೆಂಡ್ಸ್ ಗಾಡಿ. ಬಿ ಎಸ್ ಸಿಕ್ಸ್ ಗಾಡಿ ನೋಡಿ, harapanahalli ಡಿಪೋ ಗಾಡಿ,
ವಾಹನ ಸಂಖ್ಯೆ ನಾನ್ನೂರ ಅರವತ್ತೆಂಟು ಕೊಟ್ಟೂರು ಕೂಡ್ಲಿಗಿ ಚಿಗಟೇರಿ ಕ್ರಾಸ್ ಬಿನ್ನಹಳ್ಳಿ ಐನಹಳ್ಳಿ ಕೊಟ್ಟೂರು ಕೂಡ್ಲಿಗಿ ನಾನ್ನೂರ ಅರವತ್ತೆಂಟು ಕೊಟ್ಟೂರು ಕೂಡ್ಲಿಗಿ.
ಮಣಿಪಾಲ್ ಕೂಡ್ಲಿಗಿ ಗಾಡಿ ನೋಡಿ. ಅದಾಗಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಬಿ ಎಸ್ ಫೋರ್ ಗಾಡಿ ಒಂದು, ಸಾರಿ ಬಿ ಎಸ್ ತ್ರೀ ಗಾಡಿ ಇದು. ಗಾಡಿ ಬಂದ್ಬಿಟ್ಟು ಬಳ್ಳಾರಿ ದಾವಣಗೆರೆ ಗಾಡಿ ನೋಡಿ. ಬಳ್ಳಾರಿ, ಕೂಡ್ಲಿಗಿ, ಸಂಡೂರು, ಕೊಟ್ಟೂರು, harapanahalli, ಹರಿಹರ, ದಾವಣಗೆರೆ ಗಾಡಿ ನೋಡಿ. ದಾವಣಗೆರೆ ಹರಿಹರ ಡಿಪೋ ಗಾಡಿ ಇದು ನೋಡಿ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಹೊಸಪೇಟೆ ಗಾಡಿ ಇದು. ದಾವಣಗೆರೆ, ಹರಿಹರ, harapanahalli, ಹಗರಿಬೊಮ್ಮನಹಳ್ಳಿ, ಮರಿಯಮ್ಮನಹಳ್ಳಿ, ಹೊಸಪೇಟೆ ಗಾಡಿ ನೋಡಿ. ಬಳ್ಳಾರಿ ಸಾರಿ ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ಇದು. ಇಲ್ಲಿರೋ ಗಾಡಿ.